ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀನಿ. ವೈದೇಹಮ್ಮನವರಿಗೆ ಚಿನ್ನಪ್ಪ ಕೃಷ್ಣನ ರೂಪ ತಾಳಿ ಬಂದಿದ್ನ ಅಥವಾ ಕೃಷ್ಣ ಚಿನ್ನಪ್ಪನಾಗಿ ಬಂದೋ, ಚಿನ್ನಪ್ಪ ಕೃಷ್ಣನಾಗಿ ಬಂದನೋ ಅನ್ನೋ ಒಂದು ಯಾವುದೇ ಒಂದು ವಿಚಾರ ಸರಿಗೆ ಅರ್ಥ ಆಗೋದಿಲ್ಲ. ಆಕೆ ಕೃಷ್ಣನೇ ಬಂದ ಅಂತ ಅನ್ಕೊತಾರೆ. ಆಕೆಯ ಸ್ಪರ್ಶದಿಂದ ಅಲಮೇಲುಗೆ ಆರಾಮಾಗಿ ಹೆರಿಗೆ ಆಗುತ್ತೆ. ಆನಂತರ ಚಿನ್ನಪ್ಪ ಅಥವಾ ಕೃಷ್ಣ ಅಯ್ಯಂಗಾರ ಹತ್ರ ಹೇಳಿ ಹೋಗಿರ್ತಾರೆ, ಅವರನ್ನು ತಕ್ಷಣ ಸಭಾಪತಿಗಳ ಮನೆಗೆ ಕಳಿಸು ಅಂತ ಹೇಳಿಬಿಟ್ಟು. ಹಾಗೇನೆ ಆತ ಹೇಳಿದಾಗ ಆಕೆ ಹೊರಡ್ತಾಳೆ. ಅಲ್ಲಿ ಹೋದರೆ ಸೌಭಾಗ್ಯಮ್ಮನಿಗೆ ವೈದೇಹಮ್ಮನ ನೋಡಿ ಆಶ್ಚರ್ಯ ಆಗುತ್ತೆ. ಆಕೆ ತಮ್ಮ ಮನೆಗೆ ಚಿನ್ನಪ್ಪ ಬಂದು ಹೋದ ಘಟನೆಯನ್ನೆಲ್ಲ ಹೇಳಿದಾಗ, ನಿಮ್ಮ ಭಾಗ್ಯ ನಿಜವಾಗ್ಲೂ ದೊಡ್ಡದು, ಕೃಷ್ಣನ ನೀವು ಕಂಡ್ರಿ ಅಂತ ಹೇಳಿದಾಗ, ಆ ಭಾಗ್ಯ ದೊರಕಿಸ್ಕೊಟ್ಟಂತಹ ಬೀಗದ ಕೈ ನೀವೇ ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾಳೆ. ಆನಂತರ ತಾಂಡವ ಮೂರ್ತಿಯಾದ ಪರಶಿವನ ಮಂದಾಸನದ ಹತ್ತಿರಕ್ಕೆ ಹೋಗ್ಬಿಟ್ಟು ಅಲ್ಲಿ ಜಲಾಪಿಲ್ಲಿಯಾಗಿದ್ದ ಪೂಜೋಪಕರಣಗಳನ್ನೆಲ್ಲವನ್ನ ಸರಿಯಾಗಿ ಸಿದ್ಧ ಮಾಡ್ಕೊತಾರೆ. ಆನಂತರ ಸೌಭಾಗ್ಯಮ್ಮ ಕೂಡ ಆ ಕೆಲಸದಲ್ಲಿ ಸಹಾಯ ಮಾಡ್ತಾರೆ. ಆಮೇಲೆ ಅಂಗಳದಲ್ಲಿ ಮೂರ್ಛಿತರಾಗಿದ್ದ ಕಮಲಮ್ಮನವರನ್ನ ಎಚ್ಚರಿಸ್ತಾರೆ, ಉಪಚರಿಸ್ತಾರೆ. ಈ ಕಡೆ ವೈದೇಹಮ್ಮ ತಮ್ಮ ಪೂಜೆಯನ್ನು ನಿರಾತಂಕವಾಗಿ ಪ್ರಾರಂಭ ಮಾಡ್ತಾರೆ. ಅಯ್ಯಂಗಾರರು ಮತ್ತು ಶ್ರೀಕಂಠನು ಕೂಡ ಪೂಜಾ ಮಂದಿರದ ಬಾಗಿಲವಾಡದ ಹತ್ರ ಕೂತ್ಕೊಂಡು ಆಸಕ್ತಿಯಿಂದ ಆಕೆ ಮಾಡ್ತಿದ್ದ ಪೂಜೆಯನ್ನು ನೋಡ್ತಾ ಇರ್ತಾರೆ. ಪೂಜೆ ಮುಗಿಯುತ್ತೆ, ಪರಶಿವನಿಗೆ ಮಂಗಳಾರತಿನೂ ಆಗತ್ತೆ. ವೈದೇಹಮ್ಮ ಬಿಲ್ಪತ್ರೆಯಿಂದ ತೀರ್ಥವನ್ನು ತಗೊಂಡು ಶಾಸ್ತ್ರಿಗಳ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ. ಆ ನಂತರ ಅವ್ರ ಹತ್ರ ಕೂತಿದ್ದ ಸೌಭಾಗ್ಯಮ್ಮ ತಮ್ಮ ಗಂಡನಿಗೆ ಸ್ವಲ್ಪ ಗಾಳಿ ಬೀಸ್ತಾರೆ. ಸ್ವಲ್ಪ ಹೊತ್ತಿನ ನಂತರ ನಿದ್ದೆಯಿಂದ ಎಚ್ಚೆತ್ತವರ ಹಾಗೆ ಸಭಾಪತಿಗಳು ಎದ್ದು ಕೂತ್ಕೊಂತಾರೆ. ಸುತ್ತ ಎಲ್ಲವನ್ನು ಪರೀಕ್ಷಕ ದೃಷ್ಟಿಯಿಂದ ನೋಡ್ತಾರೆ. ತಾವು ಪ್ರಾಣ ಪ್ರತಿಷ್ಠೆ ಮಾಡಿದ್ದ ಗಣಪತಿಯ ಮಣ್ಣಿನ ಮೂರ್ತಿ ಭಿನ್ನ ಆಗಿರೋದನ್ನು ನೋಡಿ ಅವ್ರಿಗೆ ಸಿಟ್ಟು ಹೆಚ್ಚಾಗುತ್ತೆ. ಹಲ್ಲು ಮುಡಿ ಕಚ್ಕೊಂತಾರೆ, ಕಣ್ಣು ಕಿರಿದು ಮಾಡ್ತಾರೆ, ತಮ್ಮ ಸಿಟ್ಟನ್ನು ಪ್ರದರ್ಶನ ಮಾಡ್ತಾರೆ. ಆಗ ಸುದರ್ಶನಂ ಹೇಳ್ತಾರೆ, ಹಾವಿಗೆ ಯಾವಾಗಲೂ ನಾಲ್ಕು ಏಟು ಹಾಕಿ ಬಿಟ್ಟು ಬಿಡಬಾರ್ದು ಸಭಾಪತಿ, ಅದನ್ನು ಪೂರ್ತಿ ಕೊಂದು ಬಿಡಬೇಕು, ಇಲ್ಲಾಂದರೆ ಅದರ ತಂಟೆಗೆ ಹೋಗಬಾರ್ದು ಅಂತ ಹೇಳಿದಾಗ, ಹೌದು ಹೌದು ಅದನ್ನು ಕೊಂದು ಬಿಡ್ತೀನಿ, ಆ ವಿಷಸರ್ಪವನ್ನು ನಾನು ಕೊಂದು ಬಿಡ್ತೀನಿ, ತುಂಡು ಮಾಡಿಬಿಡ್ತೀನಿ ಅಂತ ಸಭಾಪತಿಗಳ ಮೇಲೆ ಹೇಳ್ತಾರೆ. ಆಗ ಅಯ್ಯಂಗಾರು ಸ್ವಲ್ಪ ತಾಳು ಸಭಾಪತಿ ಅಂತ ಹೇಳಿದಾಗ, ಆಯಿತು ತಾಳ್ತೀನಿ ತಾಳ್ತೀನಿ, ತಾಳದೇ ಇದ್ದರೆ ಸಾಧ್ಯನೇ ಇಲ್ವಲ್ಲ, ಆ ವಿಷ ಸರ್ಪವನ್ನು ತುಂಡು ಮಾಡೋಕ್ಕೆ ನನಗೆ ಸಾಧ್ಯನೇ ಇಲ್ಲ, ನನ್ನ ಗಣಪತಿ ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ನನ್ನ ಶಕ್ತಿ ಉಡುಗಿ ಹೋಗಿದೆ ಅಂತ ಗದ್ಗದ ಕಂಠದಲ್ಲಿ ಉದ್ವೇಗದಿಂದ ಶಾಸ್ತ್ರಿಗಳು ನುಡಿತಾರೆ. ಆಗ ಅಯ್ಯಂಗಾರರು ಹೇಳ್ತಾರೆ, ಆಯಾಸ ಮಾಡ್ಕೋಬೇಡ ಸಭಾಪತಿ, ದೇವರು ನಮ್ಮ ಸಹಾಯಕ್ಕಿದ್ದಾನೆ, ನಮ್ಮೆಲ್ಲರಿಗೂ ಒದಗಿದ್ದ ದುಸ್ಥಿತಿಯನ್ನು ಪರಿಹರಿಸೋಕ್ಕೆ ಕರೆಸ್ಕೊಳ್ಳದೇನೆ ಚಿನ್ನಪ್ಪ ಅವರು ಬಂದರು, ಮೂರು ಜೀವಕ್ಕೆ ದಾನ ಮಾಡಿ ಹೋಗಿದ್ದಾರೆ, ಅವರು ಬಾರದಿದ್ರೆ ನೀನು ವೈದೇಹಿ ಅಲಮೇಲು ಮೂರು ಜನವೂ ಇಷ್ಟೊತ್ತಿಗಾಗಲೇ ನಮ್ಮನ್ನು ಬಿಟ್ಟು ಹೋಗಿರ್ತಿದ್ರಿ ಅಂತ ಹೇಳಿದಾಗ ನಿಜ ಸುದರ್ಶನ, ಚಿನ್ನಪ್ಪ ಅವರು ದೇವರ ಪ್ರತಿನಿಧಿ, ಆತ್ಮವಿದ್ಯೆಯ ಮಹತ್ವ ಇಷ್ಟಲ್ಲೇ ನಿಮಗೆ ಬರುತ್ತೆ ಅಂತ ಜಾಜೆಹಳ್ಳಿನಲ್ಲಿ ಅವ್ರು ಹೇಳಿದ್ರು. ಅವ್ರ ಮಾತು ಇವತ್ತು ನಿಜ ಆಯಿತು, ನನಗದು ಅನುಭವಕ್ಕೆ ಬಂತು ಅಂತ ಸಭಾಪತಿಗಳು ಹೇಳ್ತಾರೆ. ಇನ್ನು ಮುಂದೆ ನೀನು ಚಿನ್ನಪ್ಪ ಅವರನ್ನೇ ಆಶ್ರಯಿಸಬೇಕು ಸಭಾಪತಿ ಅಂತ ಹೇಳಿದಾಗ, ಹೌದು ಅವರನ್ನೇ ಆಶ್ರಯಿಸಬೇಕು, ನನ್ನಿಂದ ಅರೆಜೀವ ಆಗಿದ್ದ ಆ ವಿಷಸರ್ಪ ಭದ್ರಯ್ಯನನ್ನ ಸಂಪೂರ್ಣವಾಗಿ ಬಲಿ ತಗೋಬೇಕು, ಅದಕ್ಕೆ ಚಿನ್ನಪ್ಪನವರೇ ಮಾರ್ಗದರ್ಶಿ ಆಗಬೇಕು ಅಂತ ಸಭಾಪತಿಗಳು ಹೇಳ್ತಾರೆ. ಆಗ ಸುದರ್ಶನಂ ತಮ್ಮ ಪಕ್ಕದಲ್ಲಿ ನಿಂತಿದ್ದ ಶ್ರೀಕಂಠನ ಕಡೆ ಮರುಕದಿಂದ ನೋಡ್ತಾರೆ. ಆ ನಂತರ ಶಾಸ್ತ್ರಿಗಳಿಗೆ ರುಕ್ಮಿಣಿಯ ಕಥೆಯನ್ನು ಕೂಡ ಎಲ್ಲ ವಿವರಿಸಿ ಹೇಳ್ತಾರೆ. ಮತ್ತೊಮ್ಮೆ ರೋಷದಿಂದ ಹಲ್ಲು ಕಡಿತಾರೆ ಶಾಸ್ತ್ರಿಗಳು. ತಮ್ಮ ಅಸಹಾಯಕತೆಯನ್ನು ನೆನೆದು ಮರುಕ್ಷಣವೇ ತಲೆ ತಗ್ಗಿಸ್ತಾರೆ. ಸ್ವಲ್ಪ ಹೊತ್ತಿನ ನಂತರ ನಾಳೆನೇ ನಾನು ಚಿನ್ನಪ್ಪ ಅವರನ್ನ ಕಂಡು ಮುಂದಿನ ವಿಷಯ ಆಲೋಚನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಸುಮ್ಮನಾಗ್ತಾರೆ. ಇನ್ನು ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಸುದರ್ಶನಂ ಪತ್ನಿ ಜೊತೆಗೆ ಹೊರಡೋಕ್ಕೆ ಸಿದ್ಧವಾಗ್ತಾರೆ. ಪಾಪ ನರಸುಗತಿ ಏನಾಗಿದೆಯೋ ಏನೋ ಅಂತ ಸೌಭಾಗ್ಯಮ್ಮ ಹೇಳಿದಾಗ ಸಭಾಪತಿ, ನೀನು ಬೆಳಗಿನ ಜಾವದಲ್ಲೇ ಎದ್ದು ತೀರ್ಥ ತಗೊಂಡು ಟ್ಯಾಕ್ಸಿ ಮಾಡಿಕೊಂಡು ಮದ್ರಾಸ್ಗೆ ಹೋಗ್ಬಿಡು, ಭದ್ರಯ್ಯನ ಪ್ರಭಾವದಿಂದ ನರಸಮ್ಮ ಅವರು ಬದುಕ್ತಾರೆ ಅಂತ ಸುದರ್ಶನಂ ಸೂಚನೆ ಕೊಡ್ತಾರೆ. ಆಯಿತು ಹಾಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಅಯ್ಯಂಗಾರರು ತಮ್ಮ ಪತ್ನಿ ಜೊತೆಗೆ ಹೊರಡ್ತಾರೆ ಮನೆ ಕಡೆಗೆ. ಇನ್ನು ಮಧ್ಯರಾತ್ರಿ ಸುಮಾರಿಗೆ ಟ್ಯಾಕ್ಸಿನಲ್ಲಿ ಅಹೋಬಲರಾಯರು, ಸುಬ್ರಾಯ ಮತ್ತು ವೆಂಕಪ್ಪ ಬರ್ತಾರೆ. ಸುದರ್ಶನಂ ಇನ್ನೂ ಮಲಗಿರೋದಿಲ್ಲ. ಬಾಗಿಲು ತೆಗಿತಾರೆ, ಮಿತ್ರರನ್ನ ಸ್ವಾಗತಿಸ್ತಾರೆ. ಭಾರವಾದ ಹೆಜ್ಜೆಯನ್ನು ಇಡ್ತಾ ರಾಯರು ಒಳಗೆ ಬರ್ತಾರೆ. ಚಿನ್ನಪ್ಪ ಸಿಕ್ಲಿಲ್ಲ ಸ್ವಾಮಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುದರ್ಶನಂ ಅವರನ್ನೇ ಚಿನ್ನಪ್ಪ ಬಂದು ಹೋದ ಸಂಗತಿ, ವೈದೇಹಮ್ಮನವರಿಗೆ ಪ್ರಜ್ಞೆ ಬಂದಿದ್ದು, ಅಲಮೇಲುಗೆ ಸುಖಪ್ರಸವ ಆಗಿದ್ದು, ಸಭಾಪತಿಗಳಿಗೆ ಒದಗಿದ್ದಂತಹ ಕುತ್ತು ಪರಿಹಾರವಾಗಿದ್ದು ಎಲ್ಲವನ್ನು ಹೇಳಿಬಿಟ್ಟು, ಅಂತೂ ಇವತ್ತು ಚಿನ್ನಪ್ಪ ಅವರು ಬಾರದಿದ್ದಿದ್ರೆ ನಮ್ಮೆಲ್ಲರ ಸ್ಥಿತಿ ಏನಾಗ್ತಿತ್ತು ಅಂತ ಅಯ್ಯಂಗಾರ್ ಹೇಳ್ತಾರೆ. ಆಗ ವೆಂಕಪ್ಪ ಅವರು ಹೇಳ್ತಾರೆ, ಚಿನ್ನಪ್ಪನ ಗುಣದ ಗಾನವನ್ನು ವೆಂಕಪ್ಪ ಅವರು ಕೇಳಿಸ್ಕೊತಾ ಇರ್ತಾರೆ. ಚಿನ್ನಪ್ಪ ದೈವಜ್ಞಾನಿ, ಸಾತ್ವಿಕ ಗುಣ ಸಂಪನ್ನ ದಿವ್ಯಜೀವಿ ಅವನು, ಆತ್ಮಶಕ್ತಿಯ ಸಾರ್ವಭೌಮ, ಆರೂಢ ಸಿದ್ಧ ಈ ಪದವಿಗಳಿಂದ ಮೀರಿ ಹಂಸ ಪದವಿಗೆ ಹತ್ತಾ ಇರೋನವನು. ಋಷಿಗಳು ಹಿಂದಿನ ಕಾಲದಲ್ಲಿ ಮಾತ್ರ ಇದ್ರು ಅಂತ ಹೇಳ್ತಾರೆ. ಆ ಋಷಿಗಳು ಕಾಡಲ್ಲಿ ವಾಸ ಮಾಡ್ಕೊಂಡು ತಪಸ್ ಮಾಡ್ತಾ ಇದ್ರು. ಎಷ್ಟೋ ಜನ ಋಷಿಗಳು ಸ್ತ್ರೀ ದ್ವೇಷಿಗಳಾಗಿದ್ರು, ಸಂಸಾರದಿಂದ ಪರಿತ್ಯಕ್ತರಾಗಿ ಸಾಧನೆ ಮಾಡ್ತಾ ಇದ್ರು. ಕೋಪ ಬಂದಾಗ ಶಪಿಸ್ತಾ ಇದ್ರು ಎದುರುಗಡೆ ಇದ್ದವ್ರನ್ನ. ಜೊತೆಗೆ ಇದರಿಂದ ತಮ್ಮ ತಪಸ್ಸಿನ ಶಕ್ತಿಯನ್ನು ಕೂಡ ಕಳ್ಕೊಳ್ತಾ ಇದ್ರು. ಆದ್ರೆ ಚಿನ್ನಪ್ಪ ಹಾಗಲ್ಲ, ಅವನು ಸಂಸಾರಿ, ಸಂಸಾರಿಯಾಗಿ ಸನ್ಯಾಸ ಜೀವನವನ್ನ ನಡೆಸ್ತಾ ಇರ್ತಕ್ಕಂತಹ ಪರಮಜ್ಞಾನಿ ಅವನು. ಆತನ ಸುತ್ತ ಆಕರ್ಷಕವಾದ ಪ್ರಪಂಚ ಇದ್ರೂ ಕೂಡ ಆ ಆಕರ್ಷಣೆಗೆ ಅವನು ಬಲಿಯಾಗಿಲ್ಲ, ವಿಮನಸ್ ವಿಮನಸ್ಕ ಆಗಿಲ್ಲ. ಶುದ್ಧಾಂತಃಕರಣದಿಂದ ಜೀವ ಮಾಡ್ತಾ ಇರೋಂತಹ ಒಂದು ವಿರಕ್ತಿ ಪುರುಷ ಅವನು. ಎಂಥ ಸಂದರ್ಭದಲ್ಲೂ ಕೂಡ ಆತ ಕೋಪ ಮಾಡ್ಕೊಂಡಿಲ್ಲ, ತನ್ನ ಪರಮಶತ್ರುಗೂ ಕೂಡ ಕೆಡುಕು ಮಾಡಿಲ್ಲ. ಇಲ್ಲಿ ಅಥವಾ ಎಲ್ಲಿ ಏನ್ ನಡೆಯುತ್ತೆ ಅನ್ನೋದು ಅವನ ದಿವ್ಯ ದೃಷ್ಟಿಗೆ ಗೋಚರ ಆಗತ್ತೆ. ಹಾಗಾಗಿ ಇಲ್ಲಿ ನಡೆದಿರಬಹುದಾದನ್ನ ಊಹೆ ಮಾಡಿ ಯಾರ ಪ್ರೇರಣೆನೂ ಇಲ್ಲದೆ, ಯಾರ ನೆಲ ನೆರವು ಕೂಡ ಇಲ್ಲದೆ ಇಲ್ಲಿಗೆ ಬಂದು ಹೋಗಿದ್ದಾನೆ ಅಂತ ಎಲ್ಲರೂ ಮಾತಾಡ್ಕೊಳ್ತಾರೆ. ಈ ಮಾತನ್ನು ವೆಂಕಪ್ಪ ಸುಮ್ಮನೆ ಕೇಳ್ತಾ ಕೂತಿರ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಅಯ್ಯಂಗಾರರು ಎಲ್ಲರನ್ನು ಕರ್ಕೊಂಡು ಆ ರಾತ್ರಿಯಲ್ಲೇನೆ ಶಾಸ್ತ್ರಿಗಳ ಮನೆಗೆ ಬರ್ತಾರೆ. ಶ್ರೀಕಂಠನು ಆ ಮತ್ತು ಶಾಸ್ತ್ರಿಗಳು ಕೂಡ ಆವಾಗ ತಾನೇ ಊಟ ಮುಗಿಸಿರ್ತಾರೆ. ಅನಿರೀಕ್ಷಿತವಾಗಿ ಬಂದ ಮಿತ್ರರೆಲ್ಲರನ್ನು ಒಳಗೆ ಬರಮಾಡ್ಕೊಳ್ತಾರೆ ಶಾಸ್ತ್ರಿಗಳು. ಅವ್ರ ಮುಂದೆ ವೀಳ್ಯದೆಲೆಯ ತಟ್ಟೆಯನ್ನು ಇಡುತ್ತಾರೆ. ವಿಷಯ ಎಲ್ಲ ತಿಳಿತು ಸ್ವಾಮಿ, ಅಂತೂ ಚಿನ್ನಪ್ಪನಿಂದ ಎಲ್ಲ ಒಳ್ಳೆ ರೀತಿಯಲ್ಲಿ ಮುಕ್ತಾಯ ಆಯಿತು ಅಂತ ವೆಂಕಪ್ಪ ಹೇಳ್ತಾರೆ. ಸುಬ್ರಾಯರ ಜೊತೆಗೆ ನಾವು ಆ ದಿನ ಜಾಜಿಹಳ್ಳಿಗೆ ಹೋಗದೇ ಇದ್ದಿದ್ರೆ ನಮಗೆ ಚಿನ್ನಪ್ಪ ಅವರ ಪರಿಚಯನೇ ಆಗ್ತಿರ್ಲಿಲ್ಲ. ಇಂದು ನಮಗೆ ಒದಗಿರೋ ಈ ಸಂಕಟದ ಪರಿಸ್ಥಿತಿಯಿಂದ ನಾವು ಪಾರಾಗೋದು ಕೂಡ ಬರೀ ಕನಸಾಗೆ ಉಳಿತಿತ್ತು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಉಳಿದವರು ಕೂಡ ಅವ್ರ ಮಾತಿಗೆ ಹೌದು ಅಂತ ಒಪ್ಕೊಂತಾರೆ. ಆಗ ಸುದರ್ಶನಂ ಹೇಳ್ತಾರೆ, ಚಿನ್ನಪ್ಪ ಅವರು ನಮ್ಮೆಲ್ಲರನ್ನು ನಮ್ಮೆಲ್ಲರನ್ನು ಭದ್ರಯ್ಯನ ದುಷ್ಟಶಕ್ತಿಯಿಂದ ಪಾರು ಮಾಡಿದ್ರು, ಆದರೆ ರುಕ್ಮಿಣಿಯನ್ನು ಮರೆತು ಬಿಟ್ರು ಅಂತ ಹೇಳ್ತಾರೆ. ಆಗ ರುಕ್ಮಿಣಿಯ ವಿಷಯವಾಗಿ ಸ್ವಲ್ಪ ಮಾತುಕತೆ ನಡೆಯುತ್ತೆ. ಚಿನ್ನಪ್ಪನಿಗೇನೆ ವಿಷಯ ತಿಳಿಸೋದು ಉತ್ತಮ, ಆತ ಏನು ಹೇಳ್ತಾನೋ ಆ ಹಾಗೆ ಮಾಡೋದು ಒಳ್ಳೇದು ಅಂತ ವೆಂಕಪ್ಪ ಅವರು ಹೇಳ್ತಾರೆ. ಆಗ ಸುಬ್ರಾಯ ತನ್ನ ಕೈ ಗಡಿಯಾರ ನೋಡ್ಕೊಳ್ತಾನೆ. ಹನ್ನೆರಡುವರೆ ಆಯಿತು, ಇನ್ನು ಹೊರಡೋಣ ಅಂತ ಹೇಳಿ ಎದ್ದು ನಿಂತ್ಕೊತಾನೆ. ಉಳಿದವರು ಕೂಡ ಹೊರಡೋಕ್ಕೆ ಆತ್ರ ತೋರಿಸ್ಕೊತಾರೆ. ನಾಳೆ ಬೆಳಗ್ಗೆ ನಾನು ಟ್ಯಾಕ್ಸಿ ಮಾಡಿಕೊಂಡು ಮದ್ರಾಸ್ಗೆ ಹೋಗಿ ಬರ್ತೀನಿ, ನಾಳಿದ್ದು ಬೆಳಗ್ಗೆ ಚಿನ್ನಪ್ಪ ಅವರನ್ನು ನೋಡಿ ಮುಂದಿನ ವಿಷಯ ಯೋಚನೆ ಮಾಡಬಹುದು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹಾಗೆ ಆಗಲಿ, ನಾನು ನಾಳಿದ್ದ ಊರಿಗೆ ಹೊರಡ್ತೀನಿ ಅಂತ ವೆಂಕಪ್ಪ ಹೇಳ್ತಾರೆ. ಮಿತ್ರರೆಲ್ಲರೂ ತಮ್ಮ ತಮ್ಮ ಮನೆಗಳ ಕಡೆಗೆ ಹೊರಡ್ತಾರೆ. ಶಾಸ್ತ್ರಿಗಳು ಎಲ್ಲರನ್ನು ಬೀಳ್ಕೊಟ್ಟು ಮನೆಗೆ ಹಿಂತಿರ್ ಒಳಗಡೆ ಬರ್ತಾರೆ. ಶ್ರೀಕಂಠನಿಗೆ ಸಮಾಧಾನದ ಮಾತನ್ನ ಹೇಳ್ತಾ ಹಾಸಿಗೆ ಮೇಲೆ ಒರಗ್ತಾರೆ. ಆದರೆ ಅವ್ರಿಗೆ ನಿದ್ದೆ ಬರೋದಿಲ್ಲ. ಅವ್ರ ಮನಸ್ಸಿನ ತುಂಬ ತಂಗಿ ರುಕ್ಮಿಣಿ ಯೋಚನೆನೇ ಇರುತ್ತೆ. ಬೆಳಗಿನ ಜಾವ ಆಗ್ತಿದ್ದಂಗೆ ಎದ್ದೇಳ್ತಾರೆ, ನಿತ್ಯ ಕರ್ಮವನ್ನು ತೀರಿಸ್ತಾರೆ, ತೀರ್ಥ ಸಹಿತವಾಗಿ ಮನೆಯಿಂದ ಹೊರಡ್ತಾರೆ. ಅವರು ಕೂತಂತಹ ಟ್ಯಾಕ್ಸಿ ಮದ್ರಾಸ್ ಸೇರೋ ಹೊತ್ತಿಗೆ ಹನ್ನೆರಡು ಗಂಟೆ ಆಗಿರುತ್ತೆ. ವೆಂಕಟೇಶಯ್ಯನ ವಿಳಾಸ ಅವ್ರ ಹತ್ರ ಇದ್ದಿದ್ರಿಂದ ಅವರು ಅವನ ಮನೆಯನ್ನು ಹುಡ್ಕೋಕೆ ಯಾವುದೇ ಕಷ್ಟಪಡೋದಿಲ್ಲ. ಶಾಸ್ತ್ರಿಗಳು ಬಾಗಿಲು ತೆಗೆದಾಗ ವೆಂಕಟೇಶಯ್ಯನೇ ಬಂದು ಬಾಗಿಲು ತೆಗಿತಾನೆ. ನರಸಮ್ಮಂಗೆ ಹೇಗಿದೆ ವೆಂಕಟೇಶ ಅಂತ ಇವ್ರು ಕೇಳಿದಾಗ, ಇನ್ನೇನು ಕೊನೆ ಉಸಿರು ಎಳಿತಾ ಇದ್ದಾಳೆ ಅಣ್ಣಯ್ಯ, ಆಗ್ಲೋ ಈಗ್ಲೋ ಅಂತ ಅವನು ಕಣ್ಣಲ್ಲಿ ನೀರು ತುಂಬ್ಕೊತಾನೆ. ಈಗ ಎಲ್ಲಿದ್ದಾಳೆ ಅಂತ ಸಭಾಪತಿಗಳು ಕೇಳಿದಾಗ ವೆಂಕಟೇಶಯ್ಯ ಶಾಸ್ತ್ರಿಗಳನ್ನ ಕರ್ಕೊಂಡು ಕೋಣೆಗೆ ಹೋಗ್ತಾನೆ. ಗೋಡೆ ಅಂಚಲ್ಲಿದ್ದಂತಹ ಒಂದು ಮಂಚದ ಮೇಲೆ ನರಸಮ್ಮ ನರಳುತ್ತಾ ಮಲ್ಕೊಂಡಿರ್ತಾಳೆ. ಪಕ್ಕದಲ್ಲೇ ಇದ್ದ ಗೂಡಿನಲ್ಲಿ ನಾಲ್ಕಾರು ಬಗೆಯ ಔಷಧಿ ಸೀಸೆಗಳು, ಗಾಜಿನ ಲೋಟಗಳು ಇರುತ್ತವೆ. ಎಷ್ಟು ದಿನದಿಂದಪ್ಪ ಈ ಕಾಯಿಲೆ ಅಂತ ಅವ್ರು ಕೇಳಿದಾಗ, ಬೆಂಗಳೂರಿಂದ ಇಲ್ಲಿಗೆ ಬಂದ ಮೇಲೆ ಅವಳಿಗೆ ಟೈಫಾಯ್ಡ್ ಬಂದಿತ್ತು, ಔಷಧಿ ಕೊಡಿಸ್ದೆ, ಗುಣ ಆಯಿತು. ಆದರೆ ಈ ಎಂಟು ಹತ್ತು ದಿನ ನನಗೇನು ಹೆದರಿಕೆ ಆಗಲಿಲ್ಲ. ಈಗ ಮಾತ್ರ ಅವಳ ಸ್ಥಿತಿಯನ್ನು ನೋಡಿ ನಂಗೆ ತುಂಬ ಗಾಬರಿ ಆಗ್ತಾ ಇದೆ. ನಿನ್ನೆ ಸಂಜೆ ಸುಮಾರು ಐದು ಗಂಟೆ ಹೊತ್ತಿಗೆ ಇದ್ದಕ್ಕಿದ್ದ ಹಾಗೆ ಹೊಟ್ಟೆ ನೋವು ಅಂತ ಹೇಳಿ ಮಲ್ಕೊಂಡ್ಲು. ತಕ್ಷಣ ಡಾಕ್ಟ್ರ್ ಹತ್ರ ಓಡಿದೆ, ಔಷಧಿ ತಂದುಕೊಟ್ಟೆ, ಪ್ರಯೋಜನ ಆಗಲೇ ಇಲ್ಲ. ಮತ್ತೆ ಹೋಗಿ ಡಾಕ್ಟ್ರನ್ನೇ ಮನೆಗೆ ಕರ್ಕೊಂಡು ಬಂದು ತೋರಿಸ್ದೆ. ಅವರು ತಮ್ಮ ಕೈಲಾದನ್ನೆಲ್ಲ ಮಾಡಿದ್ರು, ಆದರೂ ಏನು ಗುಣ ಕಾಣಲಿಲ್ಲ.
ಸುಮಾರು ಆರು ಗಂಟೆ ಹೊತ್ತಿಗೆ ಮೇಲಿಸಿರು ಎಳೆಯೋಕ್ಕೆ ಪ್ರಾರಂಭ ಆಯಿತು. ಅದಕ್ಕೆ ತಕ್ಷಣ ನಿನಗೆ ಟೆಲಿಗ್ರಾಮ್ ಕೊಟ್ಟೆ. ರಾತ್ರಿ ಎಲ್ಲ ಒಂದೇ ಸಮ ನರಳ್ತಾ ಇದ್ಲು. ಬೆಳಗಿನ ಜಾವದಲ್ಲಿ ಸ್ವಲ್ಪ ನಿದ್ದೆ ಬಂತು ಅಂತ ಕಾಣುತ್ತೆ. ಮತ್ತೆ ಒಂಬತ್ತು ಗಂಟೆಗೆಲ್ಲ ನರಳಕ್ಕೆ ಮತ್ತೆ ಪ್ರಾರಂಭ ಮಾಡಿದ್ಲು. ಇನ್ನೂ ನರಳ್ತಾನೆ ಇದ್ದಾಳೆ. ಆಗಾಗ ಉಸಿರು ನಿಂತ ಹಾಗೆ ಆಗತ್ತೆ, ಬಿಡುವಿಲ್ಲದೆ ಕೆಮ್ತಾಳೆ ಅಂತ ವೆಂಕಟೇಶಯ್ಯ ಹೆಂಡತಿಯ ಸ್ಥಿತಿಯನ್ನು ಹೇಳಿ ಮುಗಿಸ್ತಾನೆ. ಶಾಸ್ತ್ರಿಗಳು ಒಂದೆರಡು ಕ್ಷಣ ಯೋಚನೆ ಮಾಡ್ತಾರೆ. ಆ ನಂತರ ನರಸಮ್ಮನ ಮೇಲೆ ಆ ತೀರ್ಥವನ್ನು ಪ್ರೋಕ್ಷಣೆ ಮಾಡ್ತಾರೆ. ಒಂದು ಸುಮಾರು ಹತ್ತು ಹನ್ನೆರಡು ನಿಮಿಷದ ನಂತರ ನರಸಮ್ಮನ ನರಳಿಕೆ ನಿಲ್ಲುತ್ತೆ. ಅದನ್ನು ನೋಡಿ ವೆಂಕಟೇಶಯ್ಯನಿಗೆ ತುಂಬ ಸಂತೋಷ ಆಗುತ್ತೆ. ಅಣ್ಣ, ನಿನ್ನ ಶಕ್ತಿ ಅದ್ಭುತವಾದದ್ದು ಅಂತ ಹೇಳ್ತಾನೆ. ಆಗ ಶಾಸ್ತ್ರಿಗಳು ಹೇಳ್ತಾರೆ, ಇದರಲ್ಲಿ ನನ್ನ ಶಕ್ತಿ ಪ್ರಭಾವ ಏನೂ ಇಲ್ಲ ವೆಂಕಟೇಶ, ಎಲ್ಲ ವೈದೇಹಮ್ಮನವರ ಭಕ್ತಿಯ ಪವಾಡ ಅಂತ ಹೇಳಿಬಿಟ್ಟು ಹಿಂದಿನ ದಿನ ಬೆಂಗಳೂರಲ್ಲಿ ನಡೆದ ದುರ್ಘಟನೆಯನ್ನು ವಿವರಿಸ್ತಾರೆ. ಅದು ಪರಿಹಾರ ಆದ ಬಗೆಯನ್ನು ಕೂಡ ವರ್ಣಿಸ್ತಾರೆ. ಅಂತೂ ಎಲ್ಲ ಸರಿ ಹೋಯಿತು, ಆದರೆ ಆ ಭದ್ರಯ್ಯ ರುಕ್ಮಿಣಿಯ ಬಾಳನ್ನು ಹಾಳು ಮಾಡ್ತಾ ಇದ್ದಾನಲ್ಲ ಅಂತ ವೆಂಕಟೇಶಯ್ಯ ವಿಷಾದದಿಂದ ನುಡಿತಾನೆ. ಸ್ವಲ್ಪ ಹೊತ್ತಿಗೆಲ್ಲನೂ ನರಸಮ್ಮ ಎದ್ದು ಕೂತ್ಕೊಳ್ಳೋಂಗಾಗ್ತಾಳೆ. ಆ ನಂತರ ಎದ್ದು ಓಡಾಡೋ ಹಾಗೂ ಕೂಡ ಆಗ್ತಾಳೆ. ಆಕೆ ಪರಿಸ್ಥಿತಿಯ ಸುಧಾರಿಸಿದ್ದನ್ನು ಕಂಡು ಶಾಸ್ತ್ರಿಗಳಿಗೆ ತುಂಬ ಸಂತೋಷ ಆಗುತ್ತೆ. ಸರಿ, ನಾನಿನ್ನು ಹೊರಡ್ತೀನಿ, ಟ್ಯಾಕ್ಸಿ ಅವನು ಕಾಯ್ತಾ ಇದ್ದಾನೆ ಅಂತ ಅವ್ರು ಹೇಳ್ತಾರೆ. ಈಗ ತಾನೇ ಬಂದು ಈಗಲೇ ಹೋಗ್ತೀನಿ ಅಂತೀಯ, ಹೇಗಣ್ಣ ಇದು ಅಂತ ವೆಂಕಟೇಶಯ್ಯ ಹೇಳಿದಾಗ, ಹೌದು ವೆಂಕಟೇಶ, ಇವತ್ತು ರಾತ್ರಿ ಒಳಗೆ ನಾನು ಬೆಂಗಳೂರು ಸೇರ್ಬೇಕಪ್ಪ. ನಾಳೆ ಬೆಳಗ್ಗೆ ಹೊಸಳ್ಳಿಗೆ ಹೋಗ್ಬಿಟ್ಟು ಚಿನ್ನಪ್ಪರನ್ನು ಕಾಣಬೇಕು, ರುಕ್ಮಿಣಿಯ ವಿಚಾರ ಮಾತಾಡಬೇಕು ಅಂತ ಹೇಳಿದಾಗ, ಅಣ್ಣ ಊಟ ಆದರೂ ಮುಗಿಸ್ಕೊಂಡು ಹೋದರೆ ನಂಗೆ ಸಮಾಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಹೇಳ್ತಾನೆ. ಅಡುಗೆ ಅಂತ ಈತ ಕೇಳಿದಾಗ ನಾನೇ ಮಾಡ್ತೀನಣ್ಣ ಅಂತ ಹೇಳ್ತಾನೆ. ಬೇಡಪ್ಪ, ನನಗೆ ಹೊತ್ತಾಗತ್ತೆ, ನಿನಗೂ ತೊಂದರೆ ಅಂತ ಹೇಳಿದಾಗ, ತೊಂದರೆ ಏನೂ ಇಲ್ಲ ಅಣ್ಣ, ಬೇಗ ಮಾಡ್ತೀನಿ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಬೇಡಪ್ಪ, ಒಂದು ಕೆಲಸ ಮಾಡು, ನೀನು ಹೋಗ್ಬಿಟ್ಟು ಒಂದು ಸ್ವಲ್ಪ ಹಣ್ಣು ತಗೊಂಬಾ, ಅದೇ ಇವತ್ತು ನನಗೆ ಮಧ್ಯಾಹ್ನದ ಊಟ, ನೀನು ನಿಧಾನವಾಗಿ ಅಡುಗೆ ಮಾಡಿ ನರಸಮ್ಮಂಗೂ ಮಕ್ಕಳಿಗೂ ಬಡಿಸು ಅಂತ ಹೇಳಿದಾಗ ಒಲ್ಲದ ಮನಸ್ಸಿನಿಂದಲೇ ಒಪ್ಕೊತಾನೆ. ಹಾಗೆ ಆಗಲಿ ಅಂದ್ಬಿಟ್ಟು ವೆಂಕಟೇಶಯ್ಯ ಹೊರಗಡೆಗೆ ಹೊರಡ್ತಾನೆ. ಶಾಸ್ತ್ರಿಯವರು ಟ್ಯಾಕ್ಸಿಯವನಿಗೆ ಹಣ ಕೊಟ್ಟು ಬೇಗ ಊಟ ಮಾಡ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾರೆ. ಅದಾದ ಸ್ವಲ್ಪ ಹೊತ್ತಿಗೆನೆ ಕೈ ಚೀಲ ತುಂಬ ನಾನಾ ಬಗೆಯ ಹಣ್ಣುಗಳನ್ನ ತುಂಬಿಕೊಂಡು ವೆಂಕಟೇಶಯ್ಯ ಹಿಂತಿರುಗಿ ಬರ್ತಾನೆ. ಅಷ್ಟರಲ್ಲಾಗಲೇ ನರಸಮ್ಮ ಸ್ನಾನವನ್ನು ಮಾಡಿ ಅಡಿಗೆಗೆ ಒಲೆಯನ್ನು ಹೊತ್ತಿಸ್ತಾಳೆ. ಶಾಸ್ತ್ರಿಗಳು ಈ ಫಲಹಾರವನ್ನು ಮುಗಿಸೋ ಅಷ್ಟೊತ್ತಿಗೆ ಕಾಫಿನೂ ಸಿದ್ಧವಾಗಿ ಬರುತ್ತೆ. ವೆಂಕಟೇಶಯ್ಯ ಕಾಫಿ ಬಟ್ಲುಗಳನ್ನು ತಗೊಂಡು ಅಂಗಳಕ್ಕೆ ಬರ್ತಾನೆ. ಅಷ್ಟೊತ್ತಿಗಾಗಲೇ ಸಾಕಷ್ಟು ಸುಧಾರಿಸಿದ್ದ ನರ್ಸು ಬಾಗಿಲು ಮರೆಯಲ್ಲೇ ನಿಂತ್ಕೊಂಡು ಕಮಲಮ್ಮ ಮತ್ತು ಸೌಭಾಗ್ಯಮ್ಮ ಇವರ ಕ್ಷೇಮ ಸಮಾಚಾರವನ್ನು ವಿಚಾರಿಸ್ತಾಳೆ. ಮತ್ತೊಮ್ಮೆ ಬೆಂಗಳೂರಿನ ಸಂಗತಿಯನ್ನೆಲ್ಲ ಶಾಸ್ತ್ರಿಗಳು ಆಕೆಗೆ ವಿವರಿಸ್ತಾರೆ. ಟ್ಯಾಕ್ಸಿಯನ್ನು ಊಟ ಮಾಡಿ ಹಿಂತಿರುಗಿದ ನಂತರ ಶಾಸ್ತ್ರಿಗಳು ಹೊರಡಕ್ಕೆ ಸಿದ್ಧರಾಗ್ತಾರೆ. ವೆಂಕಟೇಶಯ್ಯ ಕೂಡ ಅಣ್ಣನನ್ನು ಕೃತಜ್ಞತೆಯಿಂದ ಬೀಳ್ಕೊಡ್ತಾನೆ. ವೇಗವಾಗಿ ಹೊರಟ ಸಾ ಟ್ಯಾಕ್ಸಿ ಸಂಜೆ ಆರು ಗಂಟೆ ಹೊತ್ತಿಗೆಲ್ಲ ಬೆಂಗಳೂರು ಸೇರುತ್ತೆ. ಶಾಸ್ತ್ರಿಯವರು ಟ್ಯಾಕ್ಸಿಯವನಿಗೆ ಹಣವನ್ನು ಕೊಡ್ತಾರೆ. ನಾಳೆ ಬೆಳಗ್ಗೆ ಎಂಟು ಗಂಟೆ ಹೊತ್ತಿಗೆ ಇಲ್ಲಿ ಬಂದ್ಬಿಡಪ್ಪ ಅಂತ ಹೇಳಿ ಅವನನ್ನು ಕಳಿಸ್ತಾರೆ.
ನರಸಮ್ಮನ ಆರೋಗ್ಯದ ಸ್ಥಿತಿಯನ್ನು ತಿಳಿಯಕ್ಕೆ ಕಮಲಮ್ಮ ಮತ್ತು ಸೌಭಾಗ್ಯಮ್ಮನವರು ತುಂಬ ಕಾತರರಾಗಿ ಕೂತಿರ್ತಾರೆ. ಇವರು ಹೇಳಿದ ಶುಭ ವಾರ್ತೆ ಅವರಿಗೆ ತುಂಬ ಸಂತೋಷವನ್ನು ಉಂಟು ಮಾಡುತ್ತೆ. ಅಂತೂ ದೇವರ ಕೃಪೆಯಿಂದ ನರಸು ಈ ಸಲನ ಮೃತ್ಯುವಿನ ಬಾಯಿಯಿಂದ ಪಾರಾದ್ಲು ಅಂತ ಹೇಳ್ಬಿಟ್ಟು ಸಮಾಧಾನದ ಧ್ವನಿಯಲ್ಲಿ ಸೌಭಾಗ್ಯಮ್ಮ ಹೇಳ್ತಾರೆ. ಊಟ ಮುಗಿಸಿ ಹಾಸಿಗೆ ಮೇಲೆ ಮೈಚಾಚಿದ ಶಾಸ್ತ್ರಿಗಳಿಗೆ ಪ್ರಯಾಣದ ಆಯಾಸದಿಂದ ಬಹಳ ಬೇಗ ನಿದ್ದೆ ಬರುತ್ತೆ. ಮರುದಿನ ಬೆಳಗ್ಗೆ ಏಳುವರೆ ಗಂಟೆಗೆಲ್ಲ ರೈಲ್ಗೆ ಹೊರಡಕ್ಕೆ ಸಿದ್ಧರಾಗಿ ವೆಂಕಪ್ಪ ಅವರು ಬಂದಿರ್ತಾರೆ. ಅಷ್ಟೊತ್ತಿಗೆ ಇವರು ಕೂಡ ಸ್ನಾನ ಮಾಡಿ ಸಿದ್ಧರಾಗಿರ್ತಾರೆ. ಏನು ಸ್ವಾಮಿ, ಆಗಲೇ ಏಳು ಗಂಟೆ ಆಗ್ತಾ ಬಂತು, ರೈಲ್ಗೆ ಹೊತ್ತಾಗಲ್ವಾ, ಬೇಗ ಹೊರಡಿ ಅಂತ ಹೇಳಿದಾಗ, ಪರವಾಗಿಲ್ಲ, ರೈಲ್ ತಪ್ಪಿದ್ರೂ ಪರವಾಗಿಲ್ಲ, ಎಂಟು ಗಂಟೆ ಹೊತ್ತಿಗೆ ಬರೋಕ್ಕೆ ಟ್ಯಾಕ್ಸಿ ಅವನಿಗೆ ಹೇಳಿದ್ದೀನಿ, ಇಬ್ಬರು ಸುಖವಾಗಿ ಹೋಗಬಹುದು ಅಂತ ಶಾಸ್ತ್ರಿಗಳು ನಸು ನಗ್ತಾರೆ. ಆ ನಂತರ ಅವರು ಸಂಧ್ಯಾ ವಂದನೆ, ದೇವರ ಪೂಜೆ ಮುಗಿಸೋ ಹೊತ್ತಿಗೆ ಸೌಭಾಗ್ಯಮ್ಮ ತಿಂಡಿಯನ್ನು ಸಿದ್ಧ ಮಾಡ್ತಾರೆ. ಶಾಸ್ತ್ರಿಗಳು ವೆಂಕಪ್ಪ ಅವರು ಒಟ್ಟಿಗೆ ಕೂತ್ಕೊಂಡು ಉಪಹಾರ ಮಾಡ್ತಾರೆ. ಅಷ್ಟೊತ್ತಿಗೆ ಗೂಡಿನಲ್ಲಿದ್ದ ಅಲಾರಾಮ್ ಗಡಿಯಾರ ಎಂಟು ಗಂಟೆ ತೋರಿಸುತ್ತೆ. ಟ್ಯಾಕ್ಸಿಯವನು ಕೂಡ ಹಾರನ್ ಬಾರಿಸುತ್ತಾ ಮನೆ ಹತ್ತಿರಕ್ಕೆ ಬರ್ತಾನೆ. ಲಘು ಬಗೆಯಿಂದ ಉಡುಪು ಧರಿಸಿ ಕಮಲಮ್ಮ ಅವ್ರಿಗೂ ಸೌಭಾಗ್ಯಮ್ಮ ಅವ್ರಿಗೂ ಹೇಳಿ ವೆಂಕಪ್ಪ ಅವ್ರ ಜೊತೆಗೆ ಶಾಸ್ತ್ರಿಗಳು ಟ್ಯಾಕ್ಸಿಯನ್ನು ಹತ್ತಾರೆ. ಅವರು ನಿರ್ದೇಶನ ಮಾಡಿದ ದಾರಿನಲ್ಲಿ ಟ್ಯಾಕ್ಸಿ ಹೊರಡುತ್ತೆ. ಹೊಸ ಹಳ್ಳಿಯನ್ನು ಅದು ತಲುಪೋ ಹೊತ್ತಿಗೆ ಸುಮಾರು ಹತ್ತು ಗಂಟೆ ಆಗಿರುತ್ತೆ. ವೆಂಕಪ್ಪ ಅವರು ಟ್ಯಾಕ್ಸಿಯಿಂದ ಇಳಿದಿದ್ದನ್ನ ನೋಡಿ ಚಿನ್ನಪ್ಪ ಅವರ ಹೆಂಡತಿ ಚೆಲುವಮ್ಮ ಒಳಗಡೆ ಹೋಗಿ ಗಂಡನಿಗೆ ಸುದ್ದಿ ಮುಟ್ಟಿಸ್ತಾರೆ. ತಕ್ಷಣ ಚಿನ್ನಪ್ಪ ಹೊರಗಡೆಗೆ ಬಂದು ಅತಿಥಿಗಳನ್ನ ಸ್ವಾಗತ ಮಾಡ್ತಾರೆ. ಮೂರು ಜನವು ಅಂಗಳದಲ್ಲಿದ್ದ ಚಾಪೆ ಮೇಲೆ ಕೂತ್ಕೊಂತಾರೆ. ಮಾತು ಆರಂಭ ಆಗಕ್ಕೆ ಮುಂಚೆನೆ ಚಿನ್ನಪ್ಪ ಹಾಲು ಹಣ್ಣುಗಳ ಒಂದು ಸತ್ಕಾರವನ್ನು ಅತಿಥಿಗಳಿಗೆ ಅರ್ಪಿಸ್ತಾನೆ. ಫಲಹಾರದ ನಂತರ ಶಾಸ್ತ್ರಿಗಳು ಕೃತಜ್ಞತೆ ಸೂಚಿಸುವ ಮಾತಿನಿಂದಲೇ ಪ್ರಾರಂಭ ಮಾಡ್ತಾರೆ. ಆನಂತರ ತಾವು ಅಲ್ಲಿಗೆ ಬಂದ ಉದ್ದೇಶವನ್ನ ಹೇಳ್ತಾರೆ. ಒಂದೆರಡು ನಿಮಿಷ ಯೋಚನೆ ಮಾಡಿದ ಚಿನ್ನಪ್ಪ ನಂತರ ಹೇಳ್ತಾನೆ, ನಿಮ್ಮ ತಂಗಿ ನಿಮ್ಮ ಪ್ರಯತ್ನದಿಂದಲೇ ಮನೆ ಸೇರ್ಬೇಕು. ಆಕೆ ಭದ್ರಯ್ಯನ ಸೆರೆಯಲ್ಲಿ ಇದ್ದಾರೆ ಅನ್ನೋದೇನೋ ನಿಜಾನೇ. ಅತ್ಯಂತ ಪ್ರಬಲವಾದ ಶಕ್ತಿಯನ್ನ ಅವನು ಸಾಧಿಸ್ಕೊಂಡಿದ್ದಾನೆ. ಅಂಥವನನ್ನ ಮುರಿಯೋದು ಸುಲಭ ಅಲ್ಲ. ಆತನ ವಜ್ರಮುಷ್ಟಿಯಿಂದ ನಿಮ್ಮ ತಂಗಿಯನ್ನು ಬಿಡುಗಡೆ ಮಾಡೋದು ಕೂಡ ಕಷ್ಟ ಇದೆ. ಆದ್ರೆ ನೀವು ದೃಢ ಮನಸ್ಸಿನಿಂದ ಪ್ರಯತ್ನ ಮಾಡಿದ್ರೆ ನಿಮಗೆ ಜಯ ಸಿಕ್ಕತ್ತೆ ಅಂತ ಹೇಳಿದಾಗ, ಹೇಗೆ ಪ್ರಯತ್ನ ಮಾಡಬೇಕು ನೀವೇ ಹೇಳಿ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಚಿನ್ನಪ್ಪನನ್ನ ಕೇಳ್ತಾರೆ. ಈ ವಿಷಯವನ್ನ ತಿಳಿಸೋಕ್ಕೆ ನಾನು ಎಷ್ಟವನು ಸ್ವಾಮಿ, ಸ್ವಬುದ್ಧಿಯಿಂದ ನೀವು ಕಾರ್ಯೋನ್ಮುಖರಾದ್ರೆ ದೇವರೇ ನಿಮಗೆ ಮಾರ್ಗದರ್ಶಕ ಆಗ್ತಾನೆ ಅಂತ ಚಿನ್ನಪ್ಪ ಹೇಳ್ತಾರೆ. ಇನ್ನು ಮಾತು ಮುಂದುವರಿಸಿ ಪ್ರಯೋಜನ ಇಲ್ವಾ ಅಂತ ಶಾಸ್ತ್ರಿಗಳು ಅಂದ್ಕೊಳ್ತಾರೆ. ಅಷ್ಟರಲ್ಲಿ ಚಿನ್ನಪ್ಪ ಮತ್ತೆ ಮಾತು ಮುಂದುವರಿಸ್ತಾನೆ. ಅಧೀರರಾಗಬೇಡಿ ಶಾಸ್ತ್ರಿಗಳೇ, ನಿಮ್ಮ ಮನಸ್ಸನ್ನು ನಾನು ಊಹಿಸಬಲ್ಲೆ ಅಂತ ಹೇಳ್ಬಿಟ್ಟು ಮತ್ತೆ ಮಾತು ಮುಂದುವರಿಸ್ತಾನೆ. ಮಂತ್ರ ವಿಜ್ಞಾನ ವಿದ್ಯೆನಲ್ಲಿ ಎರಡು ಬಗೆ ಇದೆ. ಒಂದು ವಾಮಾಚಾರ, ಇನ್ನೊಂದು ಸದಾಚಾರ. ಸದಾಚಾರವನ್ನು ದಕ್ಷಿಣಾಚಾರ ಅಂತ ಕೂಡ ಕರೀತಾನೆ. ಹತ್ತಿರದ ದಾರಿಯಿಂದ ಕ್ರೂರ ವಿಧಿಗಳಿಂದ ಮಂತ್ರಗಳನ್ನ ಕಲಿಯೋದು, ಮಂತ್ರ ವಿದ್ಯೆಯನ್ನು ಕಲಿಯೋದನ್ನ ವಾಮಾಚಾರ ಅಂತಾರೆ. ಈ ಭದ್ರಯ್ಯ ಈ ವಾಮಾಚಾರದ ರೀತಿಯಿಂದಲೇ ಅತ್ಯಂತ ಪ್ರಭಾವಶಾಲಿ ಶಕ್ತಿಯಾದ ಶ್ರೀಚಕ್ರವನ್ನು ಸಾಧನೆ ಮಾಡ್ಕೊಂಡಿದ್ದಾನೆ. ನೀವು ಅದೇ ಶ್ರೀಚಕ್ರವನ್ನು ಸಾಧನೆ ಮಾಡಿಕೊಂಡು ಅವನ ಎದುರುಗಾಳಿಯಾಗಿ ನೀವು ನಿಂತ್ಕೋಬೇಕಾದದ್ದು ನಿಮಗೆ ಅನಿವಾರ್ಯ. ಆದರೆ ನೀವು ಅದನ್ನು ಅವನ ಥರ ಮಾಡದೆ ಸದಾಚಾರದಿಂದ ಅದನ್ನು ಸಾಧಿಸ್ಬೇಕು, ಆಗ ನಿಮಗೆ ಜಯ ಆಗುತ್ತೆ ಅಂತ ಹೇಳಿದಾಗ, ಆಗ್ಲಿ ಚಿನ್ನಪ್ಪ ಅವರೇ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಹೇಳ್ತಾರೆ. ದೃಢ ಮನಸ್ಸಿನ ಪ್ರಯತ್ನದಿಂದ ಈ ಶಕ್ತಿ ನಿಮಗೆ ಸಿದ್ಧಿ ಆದರೆ, ಜೊತೆಗೆ ಸದಾಚಾರದ ರೀತಿಯಲ್ಲಿ ಸಿದ್ಧಿ ಆದರೆ ನಿಮಗೆ ಆತ್ಮಶಕ್ತಿ ಸಿದ್ಧಿ ಆದ ಹಾಗೇನೆ, ನೀವು ಹಂಸರಾದ ಹಾಗೆ. ಈ ಬಗ್ಗೆ ನಾನೇನು ಹೆಚ್ಚು ಹೇಳಲಾರೆ, ನಿಮಗೆ ಅನುಭವಕ್ಕೆ ಬರುತ್ತೆ ಅಂತ ಚಿನ್ನಪ್ಪ ಹೇಳ್ತಾರೆ. ಶಾಸ್ತ್ರಿಗಳು ಆತನಿಗೆ ಕೃತಜ್ಞತೆಯನ್ನು ಸೂಚಿಸಿ ವಂದಿಸ್ತಾರೆ. ನಾನಿನ್ನು ಹೊರಡ್ಲೆ ಅಂತ ಕೇಳಿದಾಗ, ಆಯ್ತು ಸ್ವಾಮಿ ಹೋಗ್ಬಿಟ್ಟು ಬನ್ನಿ ಅಂತ ಚಿನ್ನಪ್ಪ ಶಾಸ್ತ್ರಿಗಳನ್ನ ಬೀಳ್ಕೊಡ್ತಾನೆ. ವೆಂಕಪ್ಪನವರು ಅವನನ್ನ ಶಾ ಜಾಜಿಹಳ್ಳಿಗೆ ಬರುವಂತೆ ಆಹ್ವಾನಿಸಿ ಶಾಸ್ತ್ರಿಗಳ ಜೊತೆಗೆ ಟ್ಯಾಕ್ಸಿ ಹತ್ತಾರೆ. ಮಧ್ಯಾಹ್ನದ ಊಟವನ್ನು ಜಾಜಿಹಳ್ಳಿಲಿ ಮುಗಿಸಿ ವೆಂಕಪ್ಪ ಅವರನ್ನ ಅಲ್ಲೇ ಬಿಟ್ಟು ಸಂಜೆ ಹೊತ್ತಿಗೆ ಬೆಂಗಳೂರಿಗೆ ಶಾಸ್ತ್ರಿಗಳು ಹಿಂತಿರುಗ್ತಾರೆ. ಟ್ಯಾಕ್ಸಿಯವನಿಗೆ ಹಣವನ್ನು ಕೊಟ್ಟು ಅವನನ್ನು ಕಳುಹಿಸಿದ ನಂತರ ಆವರಣ ಹೊಕ್ಕು ಮನೆ ಒಳಗಡೆ ಹೆಜ್ಜೆ ಇಡೋಷ್ಟರಲ್ಲಿ ಯಾರೋ ಅಟ್ಟಹಾಸದಿಂದ ಜೋರಾಗಿ ನಗುತ್ತಾ ಇರೋ ಸದ್ದು ಕೇಳುತ್ತೆ. ತಕ್ಷಣ ಇವರು ಹಿಂತಿರುಗಿ ನೋಡ್ತಾರೆ. ಅವರ ಮನೆಯ ಆವರಣದ ಹತ್ರನೇ ಭದ್ರಯ್ಯ ನಿಂತುಕೊಂಡು ಜೋರಾಗಿ ನಗುತ್ತಾ ಇರ್ತಾನೆ. ಅದನ್ನು ನೋಡಿ ಶಾಸ್ತ್ರಿಗಳ ಎದೆಗೆ ಜಲ್ಲಂದಂಗಾಗತ್ತೆ, ಅವರ ಕಾಲುಗಳು ಕಂಪಿಸುತ್ತೆ. ಮುಂದೇನು ಕಾದಿದೆಯೋ ಅಂತ ಹೇಳ್ಬಿಟ್ಟು ಅವರು ಕಂಗಾಲಾಗ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ಇವತ್ತಿಗೆ ಈ ಮಂತ್ರಶಕ್ತಿಯ ಮೂರನೇ ಭಾಗವಾದ ಸೇಡಿನ ಕಿಡಿ ಕಥೆ ಮುಗಿದಿದೆ. ನಾಳೆಯಿಂದ ಇನ್ನೊಂದು ಭಾಗವನ್ನು ಹೇಳ್ತೀನಿ. ಕೇಳ್ತಾ ಇರೋ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.